ಗುರುವೇ, ಇವತ್ತು ಹೇಳ್ತಿರುವಂತ ಈ ಒಂದು ಅಪ್ಲಿಕೇಶನ್ ಯಾರೆಲ್ಲ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೋತೀರಾ ನಿಮ್ಮೆಲ್ಲರಿಗೂ ಕೂಡ ಬರೋಬ್ಬರಿ ಐನೂರು ರೂಪಾಯಿ ದುಡ್ಡು ಫ್ರೀಯಾಗಿ ಅರ್ನಿಂಗ್ ಆಗಿ ಸಿಗುತ್ತೆ. ಹೌದು ಗುರು, ತುಂಬಾ ಜನ ಮೊಬೈಲ್ ಫೋನ್ ಮೂಲಕ ಫ್ರೀಯಾಗಿ ಅರ್ನಿಂಗ್ ಮಾಡಕ್ಕೆ ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳಿ ಅಂತ ಕೇಳ್ತಿದ್ರಿ. ನಿಮ್ಗೆ ಅಂತಾನೆ ಹುಡುಕ್ಬಿಟ್ಟು ಒಂದು ಹೊಸ ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಎತ್ತಾಕೊಂಡ್ ಬಂದಿದ್ದೀನಿ. ಈ ಒಂದು ಅಪ್ಲಿಕೇಶನ್ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸಾಕು, ನಿಮ್ಮೆಲ್ಲರಿಗೂ ಕೂಡ ಐನೂರು ರೂಪಾಯಿ ದುಡ್ಡು ಫ್ರೀಯಾಗಿ ಅರ್ನಿಂಗ್ ಆಗುತ್ತೆ. ನಾನು ಕೂಡ ಈ ಒಂದು ಅಪ್ಲಿಕೇಶನ್ ಇವತ್ತೇ ಇನ್ಸ್ಟಾಲ್ ಮಾಡ್ಕೊಂಡು ಇವತ್ತೇ ದುಡ್ಡನ್ನ ಫ್ರೀಯಾಗಿ ಅರ್ನಿಂಗ್ ಮಾಡ್ಕೊಂಡೆ. ಲೈವ್ ಅಲ್ಲಿ ನಿಮಗೆ ಪ್ರೂಫ್ ಅನ್ನ ತೋರಿಸ್ತೀನಿ. ಜೊತೆಗೆ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ನೀವು ಕೂಡ ಯಾವ ರೀತಿ ದುಡ್ಡನ್ನ ಅರ್ನಿಂಗ್ ಮಾಡೋದು, ಅರ್ನಿಂಗ್ ಮಾಡಿದಂಥ ದುಡ್ಡನ್ನ ಬ್ಯಾಂಕ್ ಅಕೌಂಟ್ಗೆ ವಿತ್ಡ್ರಾ ಮಾಡೋದು ಹೇಗೆ ಅಂತ ಕೂಡ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದೆ ಅಂದ್ರೆ ನಿಮಗೆ ಕ್ವಿಕ್ ಆಗಿ ನೋಟಿಫಿಕೇಶನ್ ಮೂಲಕ ಬರ್ತಾ ಹೋಗುತ್ತೆ. ಜೊತೆಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ಬರೋಬ್ಬರಿ ಹತ್ತು ಸಾವಿರ ರೂಪಾಯಿನ ಫ್ರೀ ಗಿವ್ ಅವೇ ಕೊಡ್ತಾ ಇದ್ದೀನಿ. ಈ ಗಿವ್ ಅವೇನ ವಿನ್ ಆಗಬೇಕು ಅಂತಂದ್ರೆ ವಿಡಿಯೋಗೆ ಲೈಕ್ ಮಾಡಿರಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಹಾಗೂ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದನ್ನ ಕಮೆಂಟ್ ಮಾಡಿ ತಿಳಿಸಿರಬೇಕು. ಮೂರು ಕೆಲಸನ ಮಾಡಾದ್ಮೇಲೆ ನಮ್ಮ Teligram ಗ್ರೂಪಿಗೆ ಜಾಯಿನ್ ಮಾಡ್ಕೊಳ್ಳಿ. Because of ನಾನು ಗಿವ್ ಅವೇನ ಬಂದು ಇವತ್ತು ಸಂಜೆ ಒಂಬತ್ತು ಗಂಟೆಗೆ ನಮ್ಮ Teligram ಗ್ರೂಪ್ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಡೈರೆಕ್ಟ್ ಆಗಿ ನಾನು ಇವಾಗ ಈ ಹೊಸ ಅಪ್ಲಿಕೇಶನ್ ಅಲ್ಲಿ ನೀವು ಕೂಡ ಅರ್ನಿಂಗ್ ಮಾಡೋದಕ್ಕೆ ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ನಾನು ಈ ಒಂದು ಅಪ್ಲಿಕೇಶನ್ ಲಿಂಕ್ ಅನ್ನು ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೀನಿ. ಲಿಂಕ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಪ್ ನ ನೀವು Download ಮಾಡ್ಕೊಳ್ಳಿ. ಈ ಒಂದು ಅಪ್ಲಿಕೇಶನ್ ಆಂಡ್ರಾಯ್ಡ್ ಯೂಸರ್ಸ್ ಗಳಿಗೆ ಮತ್ತೆ I O S user ಗಳಿಗೆ ಇಬ್ಬರಿಗೂ ಕೂಡ ಅವೈಲೇಬಲ್ ಇದೆ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೋತಿದ್ದಂಗೆ Bajaj Finserv ಅಂತ ಬರುತ್ತೆ. ನಂತರ ನೀವಲ್ಲಿ ಕೆಳಗಡೆ ರೀಡ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂತ ಇರುತ್ತೆ, ಅದನ್ನ ಟಿಕ್ ಮಾಡ್ಕೊಂಡು ಕಂಟಿನ್ಯೂ ಮೇಲೆ ಟ್ಯಾಪ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಕ್ಕೆ ಹೇಳುತ್ತೆ, ಎಂಟರ್ ಮಾಡ್ಕೊಳ್ಳಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಎಂಟರ್ ಮಾಡ್ಕೊಂಡು ವೆರಿಫೈ ಮಾಡಿ. ನಂತರ ನಿಮಗೆ ಲಾಗಿನ್ ವಿತ್ ಎಂ ಪಿನ್ ಅಂತ ಕೇಳುತ್ತೆ. ನೀವಿಲ್ಲಿ ನಾಲ್ಕು ಡಿಜಿಟಿನ ಎಂ ಪಿನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಲಾಗಿನ್ ಮಾಡಬೇಕು. ಲಾಗಿನ್ ಆಗ್ತಿದ್ದಂಗೆ ಅಪ್ಲಿಕೇಶನ್ ಹೋಮ್ ಇಂಟರ್ಫೇಸ್ ಈ ರೀತಿಯಾಗಿ ಬರುತ್ತೆ. ನೀವು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಇವಾಗ ಐನೂರು ರೂಪಾಯಿ ದುಡ್ಡನ್ನು ಫ್ರೀಯಾಗಿ ಅರ್ನಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಿಂಪ್ಲಿ ನೀವು Bajaj Pay ಅಂತಿದ್ದೀರಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಮೇಲ್ಗಡೆ ನೋಡ್ತಿರ್ಬೋದು ಲಿಂಕ್ ಬ್ಯಾಂಕ್ ಅಕೌಂಟ್ ಅಂತ ಬರ್ತಾ ಇದೆ. ಸಿಂಪ್ಲಿ ನೀವು ಲಿಂಕ್ ನವನ ಮೇಲೆ ಕ್ಲಿಕ್ ಮಾಡಿಕೊಂಡು ಪರ್ಮಿಷನ್ಗಳಿಗೆ ಅಲೋ ಮಾಡಿ ಒಂದು ಸಿಂಗಲ್ ಎಸ್ ಎಂ ಎಸ್ ಅನ್ನು ಕಳಿಸ್ಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಲ್ಲಿರುವಂತಹ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡ್ಕೊಳ್ಳುತ್ತದು. ನಂತರ ನೀವೇನ್ ಮಾಡಬೇಕು ಅಂತಂದ್ರೆ ಮೇಲ್ಗಡೆ ಸ್ಕ್ರೋಲಿಂಗ್ ಅಲ್ಲಿ ನೋಡ್ತಿರ್ಬೋದು ಫೈವ್ ಪೇ ಫೈವ್ ಹಂಡ್ರೆಡ್ ಅಂತ ಇದೆ. ಅಂದ್ರೆ ನೀವು Bajaj Pay ಅಪ್ಲಿಕೇಶನ್ ಬಳಸ್ಕೊಂಡು ಯು ಪಿ ಐನ ಮೂಲಕ ಮೊದಲ ಐದು ಟ್ರಾನ್ಸಾಕ್ಷನ್ ಮಾಡಿದ್ರಿ ಅಂತಂದ್ರೆ ಅಪ್ ಟು ನಿಮ್ಗೆ ಇಲ್ಲಿ ಐನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಸಿಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ನೀವು ಕೂಡ ಅರ್ನಿಂಗ್ ಮಾಡಬೇಕು ಅಂದ್ರೆ so to bank slash U P I D ಅಂತಿದೆಯಲ್ಲ ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ನಿಮಗೆ ಅಕೌಂಟ್ ನಂಬರ್ನ ಎಂಟರ್ ಮಾಡಕ್ಕೆ ಹೇಳುತ್ತೆ ಅಥವಾ ಯು ಪಿ I I ಡಿನ ಎಂಟರ್ ಮಾಡಕ್ಕೆ ಹೇಳುತ್ತೆ. ನೀವೇನ್ ಮಾಡಬೇಕು ಅಂತಂದ್ರೆ ನಿಮ್ಮ ಫ್ರೆಂಡಿಂದು ಯು ಪಿ ಡಿನ ತಗೊಳ್ಳಿ. ಆ ಯು ಪಿ ಡಿನ ಇಲ್ಲೂ ಕೂಡ ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ತಿದ್ದಂಗೆ ಅವರ ನೇಮ್ನ ತೋರಿಸುತ್ತೆ. ನಂತರ ನೀವು ಇಲ್ಲಿ ಅಮೌಂಟ್ ಅನ್ನ ಪೇ ಮಾಡಬೇಕು. ಮಿನಿಮಮ್ ಅಮೌಂಟ್ ಆಗಿ ನೀವು ಇಲ್ಲಿ ನೂರು ರೂಪಾಯಿನ ಪೇ ಮಾಡಬೇಕಾಗಿರುತ್ತೆ ಪ್ರತಿ ಸಲ ಕೂಡ. ನಾನು ಕೂಡ ಈ ಒಂದು ಯು ಪಿ ಐ ಡಿಗೆ ನೂರ ಹತ್ತು ರೂಪಾಯಿ ದುಡ್ಡನ್ನ ಪೇ ಮಾಡ್ಬಿಟ್ಟು U P I pin enter ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಇನ್ಸ್ಟೆಂಟ್ ಆಗಿ ಬಂದ್ಬಿಟ್ಟು ನೂರ ಹತ್ತು ರೂಪಾಯಿ ದುಡ್ಡು ಸೆಟಲ್ ಆಗಿದೆ. ಈ ದುಡ್ಡು ಅವರ ಬ್ಯಾಂಕ್ ಅಕೌಂಟಿಗೆ ಹೋಗಿರುತ್ತೆ. ಡನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮತ್ತೊಂದ್ಸಲ ಹೋಮ್ ಪೇಜಿಗೆ ಬರ್ತೀನಿ. ನೀವು ಇಲ್ಲಿ ಅಕೌಂಟಿನ ಮೇಲೆ ಕ್ಲಿಕ್ ಮಾಡ್ಕೊಬೇಕು. ಕೆಳಗಡೆ ಪೂರ್ತಿ ಸ್ಕ್ರೋಲ್ ನ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಇಲ್ಲಿ ಕ್ಯಾಶ್ ಬ್ಯಾಕ್ ಅಂತ ಒಂದು ಸೆಕ್ಷನ್ ಕಾಣಿಸ್ಕೊಳ್ಳುತ್ತೆ. ಸಿಂಪ್ಲಿ ಅದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಂಡ್ರಿ ಅಂತಂದ್ರೆ ರಿವಾರ್ಡ್ಸ್ ಅಂತ ಬರುತ್ತೆ. ನೀವಲ್ಲಿ ನೂರ ಒಂದು ರೂಪಾಯಿ ಕ್ಯಾಶ್ ಬ್ಯಾಕ್ ಅಂತ ಕಾಣಿಸ್ಕೊಂತ ಇದೆಯಲ್ಲ, ನಿಮ್ಗಲ್ಲಿ ಜೀರೋ ಕಾಣಿಸ್ತಿರುತ್ತೆ. ಸಿಂಪ್ಲಿ ನೀವು ಮೈ ರಿವಾರ್ಡ್ ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಗೆ ಸ್ಕ್ರಾಚ್ ಕಾರ್ಡ್ ಬಂದಿರುವಂತದ್ದು. ಆ ಸ್ಕ್ರಾಚ್ ಕಾರ್ಡ್ ನ ನೀವು ಕ್ಲಿಕ್ ಮಾಡ್ಕೊಂಡು ಸ್ಕ್ರಾಚ್ ನ ಮಾಡಿದ್ರಿ ಅಂತಂದ್ರೆ ನಿಮ್ಗಲ್ಲಿ ಫ್ರೀ ಆಗಿ ಸ್ಕ್ರಾಚ್ ಕಾರ್ಡ್ಗಳು ಸಿಗುತ್ತೆ. ಈ ದುಡ್ಡು ಡೈರೆಕ್ಟ್ ಆಗಿ ನಿಮ್ಮ ವ್ಯಾಲೆಟ್ಗೆ ಹೋಗ್ಬಿಟ್ಟು ಆಡ್ ಆಗುವಂಥದ್ದು. ನನಗೆ ಒಂದು ಸಲ ನೂರು ರೂಪಾಯಿ ದುಡ್ಡು ಕ್ಯಾಶ್ ಬ್ಯಾಕ್ ಆಗಿ ಸಿಕ್ಕಿದೆ, ಮತ್ತೊಂದು ಸಲ ಒಂದು ರೂಪಾಯಿ ಸಿಕ್ಕಿದೆ, ಮತ್ತೊಂದು ಸಲ ಹತ್ತು ರೂಪಾಯಿ ದುಡ್ಡು ಕ್ಯಾಶ್ ಬ್ಯಾಕ್ ಆಗಿ ಸಿಕ್ಕಿರುವಂತದ್ದು.
ಒಂದ್ ವೇಳೆ ಒಂದು ಸ್ಕ್ರಾಚ್ ಕಾರ್ಡ್ ಅನ್ನ ಸ್ಕ್ರಾಚ್ ಮಾಡುವಂತ ಟೈಮ್ನಲ್ಲಿ ವ್ಯಾಲೆಟ್ ಅನ್ನ ಆಕ್ಟಿವ್ ಮಾಡ್ಕೊಳ್ಳೋಕೆ ಕೇಳ್ತು ಅಂದ್ರೆ ಸಿಂಪ್ಲಿ ಆಕ್ಟಿವ್ ವ್ಯಾಲೆಟ್ ನ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ನೇಮು ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತು, ಪಾನ್ ಕಾರ್ಡ್ನ ಎಂಟರ್ ಮಾಡೋ ಮೂಲಕ ನೀವು ನಿಮ್ಮ ವ್ಯಾಲೆಟ್ ಅನ್ನ ಆಕ್ಟಿವ್ ಮಾಡ್ಕೊಬೇಕು. ವ್ಯಾಲೆಟ್ ಆಕ್ಟಿವ್ ಆಗ್ತಿದ್ದಂಗೆ ನೀವು ಅನ್ಲಿಮಿಟೆಡ್ ಆಗಿ ಸ್ಕ್ರಾಚ್ ಕಾರ್ಡ್ಗಳನ್ನ ಅರ್ನಿಂಗ್ ಮಾಡ್ಬೋದು ಐನೂರು ರೂಪಾಯಿವರೆಗೂ. ಸೊ ನಿಮ್ಮ ಲಕ್ ಚೆನ್ನಾಗಿತ್ತು ಅಂತಂದ್ರೆ ನಿಮಗೆ ಮೊದಲ ಟ್ರಾನ್ಸಾಕ್ಷನ್ ಅಲ್ಲೇ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಡ ಕ್ಯಾಶ್ ಬ್ಯಾಕ್ ಸಿಗ್ಬೋದು. ನನಗೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಮೊದಲ ಟ್ರಾನ್ಸಾಕ್ಷನ್ಗೆ ನೂರು ರೂಪಾಯಿ ದುಡ್ಡು ಸಿಕ್ತು, ಅದರ ಪ್ರೂಫ್ ಅನ್ನ ತೋರಿಸಿದ್ದೀನಿ. ಎರಡನೇ ಮತ್ತೆ ಮೂರನೇ ಟ್ರಾನ್ಸಾಕ್ಷನ್ಗೆ ಹತ್ತು ರೂಪಾಯಿ ಮತ್ತೆ ಐದು ರೂಪಾಯಿ ದುಡ್ಡು ಅರ್ನಿಂಗ್ ಆಗಿ ಸಿಕ್ತು. ಟೋಟಲ್ ಆಗಿ ನಾನು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಈಗಾಗಲೇ ಇನ್ನೂರ ಹದಿನಾರು ರೂಪಾಯಿ ದುಡ್ಡನ್ನು ಅರ್ನಿಂಗ್ ಮಾಡ್ಕೊಂಡಿದ್ದೀನಿ. ಸಿಂಪ್ಲಿ ನೀವು ಈ ದುಡ್ಡನ್ನ ಬ್ಯಾಂಕಿಗೆ ವಿತ್ಡ್ರಾ ಮಾಡಬೇಕು ಅಂತಂದ್ರೆ ನಿಮಗೆ ಬಂದಿರುವಂತಹ ಕ್ಯಾಶ್ ಬ್ಯಾಕಿನ ಅಮೌಂಟಿನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ನಿಮಗೆ ಚೆಕ್ ವ್ಯಾಲೆಟ್ ಬ್ಯಾಲೆನ್ಸ್ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಿ ಅಂತಂದ್ರೆ ಡೈರೆಕ್ಟ್ ಆಗಿ ನಿಮ್ಮ ವ್ಯಾಲೆಟ್ಗೆ ಕರ್ಕೊಂಡು ಹೋಗುತ್ತೆ. ನನ್ನ ಕಡೆ ಬಂದ್ಬಿಟ್ಟು ಇನ್ನೂರ ಹದಿನಾರು ರೂಪಾಯಿ ದುಡ್ಡಿದೆ, ಎಲ್ಲಾನು ಕೂಡ ನಾನು ಫ್ರೀಯಾಗಿ ಅರ್ನಿಂಗ್ ಮಾಡ್ಕೊಂಡಿರೋದು. ಸಿಂಪ್ಲಿ ನೀವು ಇವಾಗ ನಿಮ್ಮ ದುಡ್ಡನ್ನ ಬ್ಯಾಂಕಿಗೆ ವಿತ್ಡ್ರಾ ಮಾಡಬೇಕು ಅಂತಂದ್ರೆ ಕೆ ವೈ ಸಿನ ಕಂಪ್ಲೀಟ್ ಮಾಡಬೇಕು. ಪಕ್ಕದಲ್ಲಿ ನಮಗೆ ಕೆ ವೈ ಸಿ ಅಂತ ಆಪ್ಷನ್ ಬರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ನೀವಿಲ್ಲಿ ನಿಮ್ಮ ನೇಮು ಮತ್ತೆ PAN card number, Aadhaar card ನಂಬರ್ನ ಹಾಕೋ ಮುಖಾಂತರ ಒಂದು ಸೆಲ್ಫಿನ ತಗೊಂಡ್ರೆ ಮುಗೀತು, ನಿಮ್ಮ ಕೆ ವೈ ಸಿ ಕೂಡ ಡನ್ ಆಗುತ್ತೆ. ನಿಮ್ಮ ಕೆ ವೈ ಸಿನ ಕಂಪ್ಲೀಟ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಪೇ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ಬ್ಯಾಂಕ್ ಅಕೌಂಟಿನ ಮೇಲೆ ಬೇಕಾದ್ರೂ ಕ್ಲಿಕ್ ಮಾಡಬಹುದು. ಇದರಿಂದ ನೀವು ಯಾರಿಗಾದ್ರೂ ಸ್ಕ್ಯಾನ್ ಮಾಡಿ ಕೂಡ ನಿಮ್ಮ ವ್ಯಾಲೆಟ್ ಇರುವಂತ ದುಡ್ಡನ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅವ್ರ ಕಡೆಯಿಂದ ನೀವು ನಿಮ್ಮ ಮೊಬೈಲ್ ಫೋನ್ಗೆ ಅದನ್ನ ಟ್ರಾನ್ಸ್ಫರ್ ಆಗಿ ತಗೊಬೋದಾಗಿರುತ್ತೆ. ಒಂದ್ ವೇಳೆ ನೀವು ಕೆ ವೈ ಸಿನ ಕಂಪ್ಲೀಟ್ ಮಾಡಲ್ಲ ಅಂತಂದ್ರೆ ಸಿಂಪ್ಲಿ ನೀವು Bajaj Finserv ಅಪ್ಲಿಕೇಶನ್ ಅಲ್ಲಿ ಹೋಮ್ ಪೇಜಿಗೆ ಹೋಗ್ತೀರಾ ಅಂತಂದ್ರೆ ನಿಮಗೆ ಮೊಬೈಲ್ ರೀಚಾರ್ಜು, ಡೀಟೇಲ್ಸ್ ರೀಚಾರ್ಜು ಮತ್ತೆ ಎಲೆಕ್ಟ್ರಿಸಿಟಿ ಬಿಲ್ ಪೇಮೆಂಟ್ಗಳನ್ನ ಮಾಡಕ್ಕೆ ಹೇಳುತ್ತೆ. ಸೊ ಯಾವ್ದನ್ನ ಬೇಕಾದ್ರೂ ಬಳಸ್ಕೊಂಡು ನಿಮ್ಮ ವ್ಯಾಲೆಟ್ ಇರುವಂತ ದುಡ್ಡನ್ನ ಮೊಬೈಲ್ ರೀಚಾರ್ಜ್ಗೂ ಕೂಡ ನೀವು ಅದನ್ನ ಯೂಸ್ ಮಾಡ್ಕೊಬಹುದು. ಅಪ್ಲಿಕೇಶನ್ ಅಂತೂ ತುಂಬಾ ಚೆನ್ನಾಗಿದೆ. ಸದ್ಯಕ್ಕಂತೂ ಎಲ್ರಿಗೂ ಕೂಡ ಫ್ರೀಯಾಗಿ ಐನೂರು ರೂಪಾಯಿ ದುಡ್ಡನ್ನ ಕ್ಯಾಶ್ ಬ್ಯಾಕ್ ಕೊಡ್ತಾ ಇದೆ. ನೀವು ಕೂಡ ಈಗಲೇ ಈ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಕೊಂಡು ಈ ಒಂದು ಅಪ್ಲಿಕೇಶನ್ ಮೂಲಕ ಫ್ರೀಯಾಗಿ ದುಡ್ಡನ್ನು ಅರ್ನಿಂಗ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಗಳಿಗೂ ಕೂಡ ವಾಟ್ಸ್ಆಪ್ನಲ್ಲಿ ಅಥವಾ Teligram ಅಥವಾ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆನಲ್ಲೂ ಕೂಡ ಶೇರ್ ಮಾಡಿ. Because of ಅವರು ಕೂಡ ಈ ಒಂದು ಅಪ್ಲಿಕೇಶನ್ ಬಳಸ್ಕೊಂಡು ಅರ್ನಿಂಗ್ ಅನ್ನ ಮಾಡ್ಕೊಳ್ಳಿ. I hope ಇವಾಗ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಮತ್ತೆ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ ನಾನು. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಅನ್ನ ಮಾಡಿ. ಜೊತೆಗೆ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಈ ಕೂಡಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ ತಿಳಿಸಿ. ಡೆಫಿನೆಟ್ಲಿ ಆ ಕಮೆಂಟಿಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ.